ಹಲೋ, ನಮಸ್ಕಾರ. ಇವತ್ತು ನಾವು ಆರನೇ ಭಾಗವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ, ಸ್ಟಾಕ್ ಮಾರ್ಕೆಟಿನ ವ್ಯವಹಾರದ ರೀತಿಯ ಬಗ್ಗೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಡಿಫ್ರೆಂಟ್ ಸೆಕ್ಟರ್ಸ್ ಮತ್ತು ಅದರ ಸರ್ವೀಸುಗಳು ಮತ್ತು ಈ ಸೆಕ್ಟರ್ಗಳಲ್ಲಿ ಇರುವಂಥ ಯಾವ್ಯಾವ ಕಂಪನಿಗಳಿದ್ದಾವೆ ಅನ್ನುವಂಥದ್ದು. ನಾನು ಡಾಕ್ಟರ್ Abraham Joseph, Money Matters ಇಂದ ಮಾತಾಡ್ತಾ ಇದ್ದೇನೆ. ಇವತ್ತಿನ ಟಾಪಿಕ್ ನಾನು ಹೇಳಿದ್ದೇನೆ. ಅದರಲ್ಲಿ ವಿಶೇಷವಾಗಿ ನಾವು 14 ಸೆಕ್ಟರ್ಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಆದರೆ ಈ 14 ಸೆಕ್ಟರ್ಗಳು ಸೆಬಿಯಲ್ಲಿ ಐಡೆಂಟಿಫೈ ಆಗಿರುವಂಥದ್ದು, ಗುರುತಿಸಲ್ಪಟ್ಟಿರುವಂಥದ್ದು, ಸೆಬಿ ಮತ್ತು NSEಯಲ್ಲಿ ಮತ್ತು BSEಯಲ್ಲಿ ಗುರುತಿಸಲ್ಪಟ್ಟಂಥದ್ದು ಅವುಗಳು. ಆದರೆ ಇವತ್ತು ನಾನು ಕೇವಲ 10 ಸೆಕ್ಟರ್ಗಳನ್ನು ಮಾತ್ರ ನಿಮಗೆ ಹೇಳ್ತಾ ಇದ್ದೇನೆ. ಯಾಕಂದರೆ ಉಳಿದಂಥ 4 ಸೆಕ್ಟರ್ಗಳನ್ನು ಈ 10 ಸೆಕ್ಟರ್ನಲ್ಲಿ ಸೇರಿಸಿದ್ದೇನೆ. ಜಸ್ಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಮಾತ್ರ ಇದು. ಈ 14 ಸೆಕ್ಟರ್ಗಳು ಸಹ ನಿಫ್ಟಿ 50 ಇಂಡೆಕ್ಸ್ನಲ್ಲಿ ಸೇರಿದ್ದಾವೆ. ನಾನು ಹೇಳಿದ್ದೇನೆ, ನಾನು 10 ಸೆಕ್ಟರ್ನ ಮಾತ್ರ ಕವರ್ ಮಾಡ್ತಾ ಇದ್ದೇನೆ. ಉಳಿದಂಥ 4 ಸಹ ಈ 10 ಸೆಕ್ಟರ್ನಲ್ಲಿ ಸೇರಿಸಿ ನಿಮಗೊಂದು ಐಡಿಯಾ ಬರುವ ಹಾಗೆ ಮಾಡಿದ್ದೇನೆ. ನಮಸ್ಕಾರ, ನಾನು ಡಾಕ್ಟರ್ Abraham Joseph, ಮನಿ ಮ್ಯಾಟರ್ಸಿಂದ. ಇವತ್ತು ಶೇರ್ ಮಾರುಕಟ್ಟೆಯ ಪರಿಚಯದ 6ನೇ ಭಾಗ. ಇವತ್ತಿನ ದಿವಸದ ಮುಖ್ಯವಾದಂಥ ಟಾಪಿಕ್ ಯಾವುದಂತಂದರೆ, ಶೇರ್ ಮಾರ್ಕೆಟ್ನಲ್ಲಿ ಇರುವಂಥ ಸೆಕ್ಟರ್ಸ್ಗಳು ಯಾವುದು ಅಂತೇಳಿ, ಮತ್ತು ಆ ಸೆಕ್ಟರ್ಗಳಲ್ಲಿ ಇರುವಂಥ ಕಂಪನಿಗಳು ಯಾವುದು ಮತ್ತು ಅವು ಮಾಡುವಂಥ ಸೇವೆಗಳು ಯಾವುದು ಅಥವಾ ಉತ್ಪಾದಿಸುವಂಥ ವಸ್ತುಗಳು ಯಾವುದು ಅನ್ನೋದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಸೆಕ್ಟರ್ಸ್ನಲ್ಲಿ 14 ಸೆಕ್ಟರ್ಗಳನ್ನು ಸೆಬಿ ಮತ್ತು NSE, BSE identify ಮಾಡಿದ್ದಾವೆ. ಇವೆಲ್ಲ ಸೆಕ್ಟರ್ಗಳು ನಿಫ್ಟಿ 50 ಇಂಡೆಕ್ಸ್ನಲ್ಲಿ ಕಾಣಿಸ್ಕೊಳ್ತವೆ. ನಾವು ಒಂದೊಂದು ಸೆಕ್ಟರ್ನ ಕಲಿತ ನಂತರ ಕೊನೆಗೆ ಈ ಪ್ರತಿಯೊಂದು ಸೆಕ್ಟರ್ಗಳು NSE ಇಂಡೆಕ್ಸ್ನಲ್ಲಿ ಯಾವ ರೀತಿ ವೇಟೇಜ್ಗಳನ್ನು ಕೊಡ್ತಾ ಇದೆ ಅನ್ನೋದನ್ನು ಸಹ ಇವತ್ತು ನಾವು ಅಧ್ಯಯನ ಮಾಡೋಣ. ಸೆಕ್ಟರ್ ಅಂದರೆ ಏನು ಅಂತ ಹೇಳಿದ್ರೆ, ನೋಡಿ, ಎಲ್ಲ ಕಂಪನಿಗಳನ್ನು ಒಂದೊಂದು ಗುಂಪಿನಲ್ಲಿ ಸೇರಿಸಿದ್ದಾರೆ. ಉದಾಹರಣೆಗಾಗಿ ಆಟೋಮೊಬೈಲ್ ಇಂಡಸ್ಟ್ರಿಯ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಯಾವ್ಯಾವ ಕಂಪನಿಗಳು ಕಾರ್ಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆ, ಸ್ಕೂಟರ್ಗಳು, 2 ವೀಲರ್ಸು, 3 ವೀಲರ್ಸು ಅಥವಾ 4 ವೀಲರ್ಸ್ ಇತ್ಯಾದಿಗಳನ್ನು ಉತ್ಪಾದನೆ ಮಾಡ್ತಾರೆ. ಅವುಗಳನ್ನೆಲ್ಲ ಒಂದು ಸೆಕ್ಟರ್ ಆಗಿ ಐಡೆಂಟಿಫೈ ಮಾಡಿದ್ದಾರೆ. ಸೊ ಆ ರೀತಿ ಸೆಕ್ಟರ್ಗಳನ್ನ ಐಡೆಂಟಿಫೈ ಮಾಡಿದ್ದಾರೆ. ನಾನೀಗಾಗಲೇ ತಿಳಿಸಿದಂತೆ ಒಟ್ಟು NSEಯಲ್ಲಿ, BSEಯಲ್ಲಿ ಮತ್ತು ಸೆಬಿ 14 ಸೆಕ್ಟರ್ಗಳನ್ನು ಐಡೆಂಟಿಫೈ ಮಾಡಿದೆ. ಈ 14 ಸೆಕ್ಟರ್ಗಳು ಒಂದೊಂದಕ್ಕೆ ಒಂದೊಂದು ಥರದ ವೇಟೇಜ್ ಇದೆ. ಕೆಲವೊಂದಕ್ಕೆ ಬಹಳ ವೇಟೇಜ್ ಇದೆ, ಕೆಲವೊಂದಕ್ಕೆ 1 ಅಥವಾ 2% ವೇಟೇಜ್ ಮಾತ್ರ ಇದೆ. ನಾನು ಮೇಜರ್ ಆದಂಥ 10 ಸೆಕ್ಟರ್ಗಳನ್ನು ಮಾತ್ರ ಐಡೆಂಟಿಫೈ ಮಾಡಿದ್ದೇನೆ. ಉಳಿದವುಗಳು 1 ಅಥವಾ 2% ಅವುಗಳನ್ನು ಐಡೆಂಟಿಫೈ ಮಾಡಿಲ್ಲ. ಹಾಗಾಗಿ ನಾನು 10 ಸೆಕ್ಟರ್ಗಳನ್ನು ಮಾತ್ರ ವಿಶೇಷವಾಗಿ ಇವತ್ತು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಮೊದಲನೇದು ಬಂದುಬಿಟ್ಟು ಇನ್ಫಾರ್ಮೇಷನ್ ಟೆಕ್ನಾಲಜಿ. ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ IT ಸರ್ವಿಸಸ್ಗಳು ಬರ್ತವೆ. ಅದರಲ್ಲಿ ಇವರ ಕೆಲಸ ಏನಂತ ಹೇಳಿದ್ರೆ ಸಾಫ್ಟ್ವೇರ್ ಡೆವಲಪ್ ಮಾಡುವಂಥದ್ದು, IT service provide ಮಾಡೋದು, ಸಪೋರ್ಟ್ ಕೊಡುವಂಥದ್ದು, ಕನ್ಸಲ್ಟೇಷನ್.
ಇದರಲ್ಲಿ ಭಾಳ ಪ್ರಮುಖವಾಗಿ ಬರುವಂಥ ಕಂಪನಿಗಳು ಯಾವುದು ಅಂತ ಹೇಳಿದರೆ TCS, Tata consultancy services ಬರ್ತದೆ, ಇನ್ಫೋಸಿಸ್ ಬರ್ತದೆ, ಆಮೇಲೆ ವಿಪ್ರೋ ಹಾಗೂ HCL ಅಂತ ಕಂಪನಿಗಳು ಇದರಲ್ಲಿ ಬಹಳ ಪ್ರಮುಖವಾದಂಥ ಕಂಪನಿಗಳು. ಇವು ಸಾಮಾನ್ಯವಾಗಿ 4 ಕಂಪನಿಗಳು ನಿಫ್ಟಿ 50ಯಲ್ಲಿ ಬರ್ತದೆ. ಎರಡನೆಯದಾಗಿ ಪ್ರಮುಖವಾಗಿ ಬರುವಂಥದ್ದು ಯಾವುದು ಅಂತ ಹೇಳಿದರೆ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಷಿಯಲ್ ಸರ್ವಿಸಸ್. ಇಲ್ಲಿ ಬ್ಯಾಂಕುಗಳು ಸಹ ಬರ್ತವೆ, NBFCಸ್ಗಳು ಬರ್ತದೆ, ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪ್ನೀಸ್ ಬರ್ತದೆ, ಮತ್ತು ಇನ್ಶೂರೆನ್ಸ್ ಕಂಪನಿಗಳು ಮತ್ತು ಇತರ ಫೈನಾನ್ಷಿಯಲ್ ಕಂಪನಿಗಳು ಸಹ ಇದರಲ್ಲಿ ಬರ್ತವೆ. ಇವುಗಳ ಮುಖ್ಯವಾದಂಥ ಸೇವೆ ಅಂದರೆ ಡಿಪಾಸಿಟನ್ನು ಕಲೆಕ್ಟ್ ಮಾಡುವುದು, ಲೋನ್ ನೀಡುವುದು, ಹಣಕಾಸಿನ ಸೌಲಭ್ಯವನ್ನು ಒದಗಿಸಿಕೊಡುವಂಥದ್ದು, ಇನ್ಶೂರೆನ್ಸ್ ಸೌಲಭ್ಯ ಒದಗಿಸಿಕೊಡುವಂಥದ್ದು, ಈ ರೀತಿಯಾದಂಥ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಸೇವೆಗಳನ್ನು ಗ್ರಾಹಕರಿಗೆ ಇವು ನೀಡುತ್ತದೆ. ಇದರಲ್ಲಿ ಮೇಜರ್ ಆಗಿರುವಂಥ ಕಂಪನಿಗಳು ಯಾವುದು ಅಂತ ಹೇಳಿದರೆ HDFC bank, ICICI bank, Kotak Mahindra bank, State Bank of India, LIC, Bajaj Finance ಇಂಥ ಕಂಪನಿಗಳು ಭಾಳ ಪ್ರಮುಖವಾಗಿ ಬರುವಂಥದ್ದು. LIC Nifty 50ಯಲ್ಲಿ ಇಲ್ಲ, ಸೊ ಅದು ಮಿಡ್ ಕ್ಯಾಪ್ ಕಂಪನಿಯಲ್ಲಿ ಬರ್ತದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫಾರ್ಮಾಸ್ಯೂಟಿಕಲ್ ಕಂಪನೀಸ್ ಮತ್ತು ಹೆಲ್ತ್ ಕೇರ್. ಈ ಕಂಪನಿಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಫಾರ್ಮಾ ಪ್ರೊಡಕ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತದೆ, ಮೆಡಿಕಲ್ ರಿಲೇಟೆಡ್ ಆದಂಥ ವಸ್ತುಗಳನ್ನು ಉತ್ಪಾದನೆ ಮಾಡ್ತದೆ, ಅದಲ್ಲದೆ ಹೆಲ್ತ್ ಕೇರ್ ಕೊಡ್ತದೆ, ಹಾಸ್ಪಿಟಲ್ ಕೊಡ್ತದೆ, ಹಾಸ್ಪಿಟಲ್ ಸರ್ವಿಸಸ್ ಕೊಡ್ತದೆ ಮತ್ತು ಡಯಾಗ್ನೋಸ್ಟಿಕ್ ಸರ್ವಿಸ್ಗಳನ್ನು ಕೊಡ್ತದೆ. ಇದರಲ್ಲಿ ಭಾಳ ಪ್ರಮುಖವಾದಂಥ ಕಂಪನಿ ಯಾವುದು ಅಂತ ಹೇಳಿದ್ರೆ ಸನ್ ಫಾರ್ಮಾ ಬರ್ತದೆ, ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ ಬರ್ತದೆ ಹಾಗೂ ಅಪೋಲೋ ಹಾಸ್ಪಿಟಲ್ಗಳನ್ನು ಐಡೆಂಟಿಫೈ ಮಾಡಿದ್ದಾರೆ. ನಾಲ್ಕನೇದು ಬಂದ್ಬಿಟ್ಟು fast moving consumer goods, FMCG ಅಂತೇಳಿ. ಇವುಗಳು ಏನು ಮಾಡ್ತವೆ, ನಾವು ದಿನ ಬಳಕೆಯ ವಸ್ತುಗಳನ್ನು ಉತ್ಪಾದನೆ ಮಾಡ್ತವೆ. ಈ ದಿನ ಬಳಕೆಯ ವಸ್ತುಗಳಲ್ಲಿ ಸೋಪುಗಳಿರ್ಬೋದು, ಟೂತ್ಪೇಸ್ಟ್ ಇರ್ಬೋದು, ಆಹಾರಕ್ಕೆ ಬಳಸುವಂಥ ವಸ್ತುಗಳಿರ್ಬೋದು ಇತ್ಯಾದಿ ವಸ್ತುಗಳನ್ನು ಉತ್ಪಾದನೆ ಮಾಡ್ತವೆ. ಅದಕ್ಕೆ ತಕ್ಕಂಥ ಸೇವೆಗಳನ್ನು ಕೊಡ್ತದೆ. ಅದರಲ್ಲಿ ಮೇಜರ್ ಆಗಿರುವಂಥ ಪ್ರಮುಖವಾಗಿರುವಂಥ ಕಂಪನಿಗಳು ಯಾವುದಂತಂದರೆ ನೀವೆಲ್ಲ ನಿಮಗೆಲ್ಲ ತಿಳಿದಿರುವಂಥ ಹಿಂದೂಸ್ತಾನ್ ಯೂನಿಲಿವರ್ HUL ಇದೆ, ನೆಸ್ಲೆ ಇದೆ ಮತ್ತು ITC company ಇದರಲ್ಲಿ ಬಹಳ ಪ್ರಮುಖವಾದಂಥ ಕಂಪನಿ. ಐದನೇದು ಬಂದುಬಿಟ್ಟು ಆಟೋಮೊಬೈಲ್ ಸೆಕ್ಟ್ರು. ಆಟೋಮೊಬೈಲ್ ಸೆಕ್ಟ್ರುಗಳು ಕಾರ್ಗಳ ಉತ್ಪಾದನೆ, ಟೂ ವೀಲರ್ಗಳ ಉತ್ಪಾದನೆ, ತ್ರೀ ವೀಲರ್ ಇರ್ಬೋದು, ಫೋರ್ ವೀಲರ್ ಇತ್ಯಾದಿ ಇಂಥ ವಾಹನಗಳ ಉತ್ಪಾದನೆಯಲ್ಲಿ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಆ್ಯನ್ಸಿಲರಿ ಪ್ರೊಡಕ್ಟ್ಸು, ಟೈರ್ ಇರ್ಬೋದು, ಟ್ಯೂಬ್ಸ್ ಇರ್ಬೋದು, ಅಂಥವುಗಳನ್ನು ಸಹ ಇದರಲ್ಲಿ ಗುರುತಿಸ್ಕೊಳ್ಳಲಾಗಿದೆ. ಇದರಲ್ಲಿ ಬಂದ್ಬಿಟ್ಟು ಬಹಳ ಪ್ರಮುಖವಾದಂಥ ಕಂಪನಿ ಅಂದರೆ ಮಾರುತಿ ಸುಜುಕಿ ಇದೆ, ಮಹೀಂದ್ರ ಆ್ಯಂಡ್ ಮಹೀಂದ್ರ ಇದೆ, ಟಾಟಾ ಮೋಟರ್ಸ್ ಇದೆ, ಹೀರೋ ಮೋಟರ್ ಕಾರ್ಪ್ ಇಂಥ ಇತ್ಯಾದಿ ಕಂಪನಿಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಆರನೇ ಸೆಕ್ಟರ್ ಬಂದ್ಬಿಟ್ಟು ಎನರ್ಜಿ ಸೆಕ್ಟರ್. ಇದರಲ್ಲಿ ಆಯಿಲ್ ಆ್ಯಂಡ್ ಗ್ಯಾಸ್ ಮತ್ತು ಜನರೇಷನ್ ಆಫ್ ಪವರ್ ಜನರೇಷನ್ ಕಂಪನಿಗಳು ಯಾವುದು ಅಂತ ಇದರಲ್ಲಿ ನಮಗೆಲ್ಲ ಪರಿಚಿತರುವಂಥ ರಿಲಯನ್ಸ್ ಇಂಡಸ್ಟ್ರಿ ಬರ್ತದೆ, ONGC ಬರ್ತದೆ, ಆಮೇಲೆ NTPC, ಇದರಲ್ಲಿ ಗುರುತಿಸಲ್ಪಟ್ಟಿದೆ. ಏಳನೇದು ಬಂದ್ಬಿಟ್ಟು ಮೆಟಲ್ಸ್ ಆ್ಯಂಡ್ ಮೈನಿಂಗ್. ಇವುಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ, ಕಬ್ಬಿಣದ ಅದುರುಗಳನ್ನು ಅಥವಾ ಅದಿರುಗಳನ್ನು ಏನು ಮಾಡ್ತವೆ, ಸಂಸ್ಕರಿಸಿ ಸ್ಟೀಲನ್ನು ಮಾಡುವುದು, ಉಕ್ಕುಗಳನ್ನು ಮಾಡುವಂಥದ್ದು ಅಥವಾ ಅಲ್ಯೂಮಿನಿಯಂ ಮಾಡುವಂಥದ್ದು, ಆಮೇಲೆ ಮೈನಿಂಗಿಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡ್ತವೆ. ಇದರಲ್ಲಿ ಭಾಳ ಫೇಮಸ್ ಆದಂಥ ಕಂಪನಿಗಳು ಯಾವಂದರೆ ಟಾಟಾ ಸ್ಟೀಲ್ ಇದೆ, JSW steels ಇದೆ, ಆಮೇಲೆ ಹಿಂಡಾಲ್ಕೋ ಇದೆ, ಆಮೇಲೆ ಕೋಲ್ ಇಂಡಿಯಾ ಇದೆ, ಕೋಲ್ ಇಂಡಿಯಾ ಲಿಮಿಟೆಡ್. ಸೊ ಈ ಕಂಪನಿಗಳು ಇದರಲ್ಲಿ ಕಾಣ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಅಂತೇಳಿ. ಇನ್ಫ್ರಾಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್ಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂಥ ಪ್ರಾಜೆಕ್ಟ್ಗಳು, ಕನ್ಸ್ಟ್ರಕ್ಷನ್ಗೆ ಬೇಕಾದಂಥ ಸೇವೆಗಳನ್ನು ಒದಗಿಸುತ್ತೆ, ಅದಕ್ಕೆ ಬೇಕಾದಂಥ ಕಂಪನಿ ಉತ್ಪನ್ನಗಳನ್ನು ಉತ್ಪಾದಿಸ್ತದೆ. ಅದಕ್ಕೆ ಭಾಳ ಪ್ರಮುಖವಾದಂಥದ್ದು ಅಂದರೆ L&T, Larsen and Toubro ಬರ್ತದೆ, ಅಲ್ಟ್ರಾ ಸಿಮೆಂಟ್ ಬರ್ತದೆ, ಆಮೇಲೆ ರಿಯಲ್ ಎಸ್ಟೇಟ್ನಲ್ಲಿ DLF ಅನ್ನು ಸೇರಿಸ್ಬೋದು, ಪ್ರೆಸ್ಟೀಜ್ ಅನ್ನು ಸಹ ಇದರಲ್ಲಿ ಸೇರಿಸಲಾಗಿದೆ. ಪ್ರೆಸ್ಟೀಜ್ ಅಫ್ಕೋರ್ಸ್ ಇದರಲ್ಲಿ ಬರಲ್ಲ, ಯಾವ ಅಂದರೆ ನಿಫ್ಟಿ 50ಯಲ್ಲಿ ಬರಲ್ಲ, ಬೇರೆ ಕ್ಯಾಟಗರಿಯಲ್ಲಿ ಬರ್ತದೆ. ಒಂಬತ್ತನೇದಾಗಿ ಟೆಲಿಕಾಮ್ ಸೆಕ್ಟರ್ ಅನ್ನು ಐಡೆಂಟಿಫೈ ಮಾಡಿದ್ದಾರೆ. ಟೆಲಿಕಾಮ್ ಸೆಕ್ಟರ್ಗಳು ಏನು ಮಾಡ್ತಾವೆ ಅಂತ ಹೇಳಿದರೆ, ನಮಗೆ ಕಮ್ಯುನಿಕೇಷನ್ ನೆಟ್ವರ್ಕ್ಗಳ ಸೌಲಭ್ಯವನ್ನು ಒದಗಿಸುವುದಲ್ಲದೆ ಮೊಬೈಲ್ ಫೋನು ಮತ್ತು ಬ್ರಾಡ್ಬ್ಯಾಂಡ್ ಸೌಲಭ್ಯಗಳನ್ನು ಒದಗಿಸ್ತದೆ. ಇದರಲ್ಲಿ ಭಾಳ ಪ್ರಮುಖವಾದಂಥ ಕಂಪನಿಗಳು ಯಾವಂದರೆ ಭಾರತಿ ಏರ್ಟೆಲ್ ಇದೆ, ಆಮೇಲೆ ಜಿಯೋ ಇದೆ, ಆಮೇಲೆ ಐಡಿಯಾ ಫೋನ್ ಸರ್ವಿಸ್ಗಳ ಬಗ್ಗೆ ಇರುವಂಥ ಕಂಪನಿಗಳು ಇದರಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ನೆಕ್ಸ್ಟ್ 10ನೇದು ಲಾಸ್ಟಾಗಿ ಹೇಳ್ತಾ ಇದ್ದೇನೆ, ಅಗ್ರಿಕಲ್ಚರಲ್ ಆ್ಯಂಡ್ ಕೆಮಿಕಲ್ ಸೆಕ್ಟರ್ ಅಂತೇಳಿ. ಸೊ ಇಲ್ಲಿ ಫರ್ಟಿಲೈಸರ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ಪೆಸ್ಟಿಸೈಡ್ಸ್ ಅಂದರೆ ಕ್ರಿಮಿನಾಶಕಗಳನ್ನು ಉತ್ಪಾದನೆ ಮಾಡುವಂಥದ್ದು ಹಾಗೂ ಕೃಷಿಗೆ ಸಂಬಂಧಪಟ್ಟಂತೆ ಇರುವಂಥ ವ್ಯವಹಾರಗಳ ಬೇಕಾದಂಥ ಉತ್ಪನ್ನಗಳನ್ನು ಉತ್ಪಾದಿಸುವಂಥ ಕಂಪನಿಗಳಿಗೆ ಈ ಅಗ್ರಿಕಲ್ಚರ್ ಆ್ಯಂಡ್ ಕೆಮಿಕಲ್ಸಲ್ಲಿ ಸೇರಿಸಲಾಗಿದೆ. ಅದರಲ್ಲಿ UPL ಅಂತ ಬರ್ತದೆ ಕಂಪ್ನಿ. ಇದು ನಿಫ್ಟಿ 50ಯಲ್ಲಿ ಇತ್ತು. ಇತ್ತೀಚೆಗೆ ಅದನ್ನು ನಿಫ್ಟಿ 50ಯಿಂದ ತೆಗೆದು ಮಿಡ್ ಕ್ಯಾಪಿಗೆ ಹಾಕಿದ್ದಾರೆ. ದೀಪಕ್ ಫರ್ಟಿಲೈಸರ್ಸ್ ಬರ್ತದೆ, ಆಮೇಲೆ PI industries ಅಂತ ಬರ್ತದೆ. ಸೊ ಈ ರೀತಿಯಾಗಿ ಸುಮಾರು 10 ಸೆಕ್ಟರ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೇವೆ. ಈಗ ನಾವು ಈ ಸೆಕ್ಟರ್ಗಳು NSE Nifty 50ಯಲ್ಲಿ ಇರುವಂಥ ವೇಟೇಜ್ ಎಷ್ಟಂತ ನೋಡಿದಾಗ ಇದರ ಪ್ರಾಮುಖ್ಯತೆ ನಮಗೆ ಗೊತ್ತಾಗ್ತದೆ. ಫೈನಾನ್ಷಿಯಲ್ ಆ್ಯಂಡ್ ಬ್ಯಾಂಕಿಂಗ್ ಸರ್ವಿಸ್, ಹಣಕಾಸಿಗೆ ಸಂಬಂಧಪಟ್ಟ ಇರುವ ವ್ಯವಹಾರ ಮಾಡುವಂಥ ಕಂಪನಿಗಳ ವೇಟೇಜ್ ಎಷ್ಟಿದೆ ಅಂದರೆ 37 ಶತಮಾನದಷ್ಟಿದೆ. 37% ನಿಫ್ಟಿ 50ಯಲ್ಲಿ ಈ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಸರ್ವಿಸ್ಗಳೇ ಇದ್ದಾವೆ. ಅಂದರೆ ಇದು ಪ್ರೈಮರಿ ಸರ್ವಿಸ್, ಯಾಕಂದರೆ ಹಣಕಾಸಿನ ಸೌಲಭ್ಯವನ್ನು ಒದಗಿಸುವಂಥ ಕಂಪನಿಗಳು. ಹಣಕಾಸು ಇಲ್ಲಾಂದರೆ ಯಾವುದೇ ವ್ಯವಹಾರಗಳು ನಡೆಸಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಈ ಫೈನಾನ್ಷಿಯಲ್ ಆ್ಯಂಡ್ ಬ್ಯಾಂಕಿಂಗ್ ಸರ್ವಿಸನ್ನು ಪ್ರೈಮರಿ ಸೆಕ್ಟರ್ ಅಂತಲೂ ಕರಿತೇವೆ. ಎರಡನೇದು ಬಂದುಬಿಟ್ಟು ಇನ್ಫಾರ್ಮೇಷನ್ ಟೆಕ್ನಾಲಜಿ. ನೋಡಿ, ವಿದೌಟ್ ಟೆಕ್ನಾಲಜಿ, ಇಂಟರ್ನೆಟ್ ಎಲ್ಲ ಇಲ್ಲದೆ ಹೋದರೆ ಇವತ್ತು ಯಾವ ಬಿಸ್ನೆಸ್ಸು ಅಸಾಧ್ಯ. ಸೊ ಅವುಗಳಿಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿಗೆ 100% ಕೊಟ್ಟಿದ್ದಾರೆ, 12% ಕೊಟ್ಟಿದ್ದಾರೆ. ಮತ್ತು oil and gas and fuels ಅಥವಾ ಎನರ್ಜಿ ಸೆಕ್ಟರ್ಸ್ ಅಂತ ನಾವು ಹೇಳಿದರೆ ಅದಕ್ಕೆ 12% ಕೊಟ್ಟಿದ್ದಾರೆ. ಆಮೇಲೆ ದಿನಬಳಕೆಯ ವಸ್ತುಗಳು FMCGಗೆ 9% ಮತ್ತು ಆಟೋಮೊಬೈಲ್ಸಿಗೆ 8%. ಹೀಗೆ ಈ ಐದು ಸೆಕ್ಟರ್ಗಳು ಸೇರಿ ಒಟ್ಟು 78% ವೇಟೇಜನ್ನು ಹೊಂದಿದೆ. ಅಂದರೆ ಉಳಿದಂಥ ಐದು ಸೆಕ್ಟರ್ಗಳು ಸೇರಿ ಕೇವಲ 22% ಮಾತ್ರ ಇದೆ. ಸೊ ನೀವು ಷೇರುಗಳನ್ನು ತೆಗೆದುಕೊಳ್ಳುವಾಗ ಅಥವಾ ಖರೀದಿ ಮಾಡುವಾಗ, ಅಧ್ಯಯನ ಮಾಡುವಾಗ ಈ ಐದು ಸೆಕ್ಟರ್ಗಳ ಬಗ್ಗೆ, ಅಂದರೆ ಮೇಜರ್ ಆಗಿ ವೇಟೇಜ್ ಇರುವಂಥ ಸೆಕ್ಟರ್ಗಳ ಬಗ್ಗೆ ಅಧ್ಯಯನ ಮಾಡಿ ಅದರಲ್ಲಿರುವಂಥ ಕಂಪನಿಗಳನ್ನು ತೆಗೆದುಕೊಂಡ್ರೆ ಇದಕ್ಕೆ ಬಹಳ ಡಿಮಾಂಡ್ ಇರುವಂಥ ಷೇರುಗಳು ಈ ಸೆಕ್ಟರ್ ಷೇರುಗಳು. ಸೊ ಇವು ಇವತ್ತಿನ ಇಷ್ಟು ವಿಷಯ. ದಯಮಾಡಿ ಇದನ್ನು, ಈ ವಿಡಿಯೋವನ್ನು ಒಂದೆರಡು ಸಲ ನಿಲ್ಲಿಸಿ ಅದರ ಟೆಕ್ಸ್ಟ್ ಮೆಸೇಜನ್ನು ಪ್ರಾರಂಭದಲ್ಲಿ ನೋಡಿ, ಯಾವ ವಿಷಯಗಳ ಬಗ್ಗೆ ಇವತ್ತು ಅಧ್ಯಯನ ಮಾಡ್ತಾ ಇರೋದನ್ನ ಇನ್ನೊಮ್ಮೆ ಒಂದೆರಡು ಸಲ ನೋಡಿ, ನಿಮಗೆ ಅದರ ಪೂರ್ತಿ ಅರಿವಾಗ್ತದೆ. So thank you very much for watching. ಇದು ಸಹ ಸ್ವಲ್ಪ ಒಂದು 10 ನಿಮಿಷ ದಾಟ್ತದೆ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿರಿ ಯಾವ ರೀತಿಯಂಥ ಕಾರ್ಯಕ್ರಮ ಬೇಕು ಅಂತೇಳಿ. ಸೊ ನಿಮಗೆ ಅದನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. Thank you very much. Have a wonderful day.